ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome back to my channel Shilpa's home diary. ನಿಮಗೆಲ್ಲ ಇವಾಗ ಆಗಲೇ ಗೊತ್ತಾಗಿರುತ್ತೆ ಥಂಬ್ನೇಲ್ ನೋಡಿ ಈ ವಿಡಿಯೋ ಯಾವುದರ ಬಗ್ಗೆ ಅಂತ. ಎಸ್, Kitchen Makeover. ಇದು ನನ್ನ ತುಂಬ ದಿನಗಳ ಕನಸು. Kitchen is the heart of the home ಅಂತಾರೆ. ನಾವು ಗೃಹಿಣಿಯರು ನಮ್ಮ ಜೀವನದ ಅರ್ಧ ಆಯಸ್ಸನ್ನೇ ಇಲ್ಲಿ ಕಳಿತೀವಿ ಅಂದರೆ ತಪ್ಪಿಲ್ಲ. ದಿನದ ಮ್ಯಾಕ್ಸಿಮಮ್ ಟೈಮನ್ನು ನಾವು ಸ್ಪೆಂಡ್ ಮಾಡೋದು ಕಿಚನ್ನಲ್ಲಿ. ಹೊರಗಡೆ ಹೋಗಿ ಕೆಲಸ ಮಾಡೋರಿಗೆ ಆಟೋಮೆಟಿಕ್ಕಾಗಿ ಬೆಳಗ್ಗೆ ಎದ್ದ ತಕ್ಷಣ ಆಫೀಸಿಗೆ ಹೋಗಬೇಕು ಅನ್ನೋ ಮೋಟಿವೇಶನ್ ಸಿಗುತ್ತೆ. ಆದರೆ ನಾವು ಗೃಹಿಣಿಯರು ಹಾಗಲ್ಲ. ಬೆಳಗ್ಗೆ ಎದ್ದು ಆಫೀಸಿಗೆ ಹೋಗೋರಿಗೆ, ಸ್ಕೂಲ್ಗೆ ಹೋಗೋರಿಗೆ ತಿಂಡಿ, ಊಟ, ಸ್ನ್ಯಾಕ್ಸ್ ಎಲ್ಲ ರೆಡಿ ಮಾಡಿಕೊಡ್ಬೇಕು. ಸೊ ಬೇಗ ಎದ್ದು ಎಲ್ಲ ಕೆಲಸ ಮಾಡಬೇಕು ಅಂದರೆ ನಮ್ಮ ಕಿಚನ್ನೇ ನಮಗೆ ಮೋಟಿವೇಶನ್. ಕಿಚನ್ ನೀಟಾಗಿ ಆರ್ಗನೈಸ್ಡ್ ಆಗಿ ಇದ್ದರೆ ಅಡುಗೆ ಮಾಡೋದಕ್ಕೆ ಏನೋ ಒಂಥರ ಖುಷಿಯಾಗುತ್ತೆ. ಸೊ ನಾನು ಕೂಡ ಕಿಚನಲ್ಲಿ ಸ್ವಲ್ಪ ಚೇಂಜಸ್ ಮಾಡಿಕೊಂಡು ಒಂದು ಒಳ್ಳೆ ಲುಕ್ಕನ್ನು ಕೊಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ತುಂಬ ಚೇಂಜಸ್ ಅಲ್ಲದೆ ಇದ್ದರೂ ಸಾಧ್ಯ ಆಗೋಷ್ಟು ಚೇಂಜಸ್ ಮಾಡಿದ್ದೀನಿ. ಎಲ್ಲ Kitchen Makeover ಮಾಡೋರಿಗೆ ನನ್ನದೊಂದು ಚಿಕ್ಕ ಸಲಹೆ ಕೂಡ ಇದೆ. ದಯವಿಟ್ಟು ಇದನ್ನು ಇನ್ನು ಮುಂದೆ ಮೇಕ್ ಓವರ್ ಮಾಡೋರು ಈ ಸಲಹೆಯನ್ನು ಕನ್ಸಿಡರ್ ಮಾಡ್ಕೊಳ್ಳಿ. ಅದೇನು ಅಂತ ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ. ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಮೇಕ್ ಓವರ್ ಮಾಡೋದಕ್ಕಿಂತ ಮುಂಚೆ ನನ್ನ ಕಿಚನ್ ಹೇಗಿದೆ ಅಂತ ಈ ಒಂದು ಕ್ಲಿಪ್ಪಲ್ಲಿ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಕೆಲವೊಂದು ಕಡೆ ನೀಟಾಗಿದೆ, ಕೆಲವೊಂದು ಕಡೆ ಅನ್ನೆಸೆಸರಿ ಐಟಮ್ಸ್ ಕೂಡ ತುಂಬಿಕೊಂಡಿದೆ. ಬೆಳಗ್ಗೆ ಎದ್ದು ಫಟಾಫಟ್ ಅಂತ ಅಡುಗೆ ರೆಡಿ ಆಗಬೇಕು ಅಂದರೆ ಕಿಚನ್ ಆರ್ಗನೈಸ್ಡ್ ಆಗಿರೋದು ತುಂಬ ಅವಶ್ಯಕತೆ. ಸೊ ಮೆಸ್ಸಿ ಆಗಿರೋ ಕಿಚನ್ನ ನಾನು ಹೇಗೆ ಆರ್ಗನೈಸ್ಡ್ ಆಗಿ ನೀಟಾಗಿ ಟ್ರಾನ್ಸ್ಫಾರ್ಮ್ ಮಾಡಿದೆ ಅಂತ ನೋಡಬೇಕಾದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಸೊ ಕ್ಲೀನ್ ಮಾಡೋಕ್ಕೂ ಮುಂಚೆ ಕ್ಲೀನ್ ಮಾಡೋದಕ್ಕೆ ನಾನೊಂದು ಲಿಕ್ವಿಡನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಸ್ಪ್ರೇಯರ್ ಬಾಟಲ್ಗೆ ಸ್ವಲ್ಪ ನೀರು, ಸ್ವಲ್ಪ ಲಿಕ್ವಿಡ್ ಡಿಟರ್ಜೆಂಟ್ ಹಾಗೂ ಸ್ವಲ್ಪ ವಿನಿಗರನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಗೋಡೆ, ಕಿಚನ್ ಸ್ಲ್ಯಾಬ್ ಎಲ್ಲದನ್ನು ನೀವು ಕ್ಲೀನ್ ಮಾಡ್ಕೋಬೋದು. ಈ ಡ್ರಾಯರಲ್ಲಿ ಸ್ವಲ್ಪ ಜಾಸ್ತಿ ವಸ್ತುಗಳು ತುಂಬಿಕೊಂಡು ತುಂಬಾ ಮೆಸ್ಸಿಯಾಗಿತ್ತು. ಸೊ ಸ್ವಲ್ಪ ಬೇಕಾಗಿರೋ ಐಟಮ್ಸ್ನ ಇಟ್ಕೊಂಡು ಬೇಡವಾಗಿರೋದನ್ನು ಡಿಸ್ಕಾರ್ಡ್ ಮಾಡಿಬಿಡೋಣ ಅಂತ ಇಲ್ಲಿರೋದನ್ನೆಲ್ಲ ತೆಗೆದು ಹೊರಗಡೆ ಇಟ್ಟು ಅಲ್ಲಿ ಕ್ಲೀನ್ ಮಾಡಿಕೊಂಡು ಆರ್ಗನೈಸ್ಡಾಗಿ ನೀಟಾಗಿ ಬೇಕಾಗಿರೋ ವಸ್ತುಗಳನ್ನಷ್ಟೇ ಇಟ್ಕೊಳ್ತಾ ಇದ್ದೀನಿ.
ಸುಮಾರು ವರ್ಷದಿಂದ ನನ್ನ ಒಂದು ಗೋಲ್ ಇದ್ದಿದ್ದು ಪ್ಲಾಸ್ಟಿಕ್ ಫ್ರೀ ಕಿಚನ್ ಮಾಡಬೇಕು ಅಂತ. ಆದರೆ ಪ್ಲಾಸ್ಟಿಕ್ ನಮ್ಮ ದಿನನಿತ್ಯದ ಅವಶ್ಯಕತೆ ಎಷ್ಟಾಗ್ಬಿಟ್ಟಿದೆ ಅಂದರೆ ಪ್ಲಾಸ್ಟಿಕ್ ಇಲ್ಲದೆ ಏನೂ ಮಾಡೋಕೆ ಆಗೋಲ್ಲ ಅನ್ನೋಷ್ಟು ತುಂಬಾ ಪ್ಲಾಸ್ಟಿಕ್ ಯೂಸೇಜ್ ಜಾಸ್ತಿ ಆಗಿಬಿಟ್ಟಿದೆ. ಪ್ಲಾಸ್ಟಿಕ್ಕನ್ನು ಕಿಚನ್ನಿಂದ ಹೇಗೆ ರಿಮೂವ್ ಮಾಡಬೇಕು ಅಂದರೆ, ಫಸ್ಟ್ ಪಾಯಿಂಟ್, ನಮ್ಮ ಹತ್ರ ಇರೋ ಪ್ಲಾಸ್ಟಿಕ್ ರೀಯೂಸ್ ಆಗಬೇಕು. ಸೆಕೆಂಡ್, ಜಾಸ್ತಿ ಖರ್ಚಾಗಬಾರ್ದು. ಮತ್ತು last point but important point ಅಂದರೆ ನಮ್ಮ ಎನ್ವಿರಾನ್ಮೆಂಟ್ಗೂ ಕೂಡ ಅದರಿಂದ ಹಾನಿ ಆಗಬಾರ್ದು. ಕಿಚನಲ್ಲಿ ನಾವು ಯೂಸ್ ಮಾಡೋ ಪ್ಲಾಸ್ಟಿಕ್ ಎರಡು ಥರ. ಫಸ್ಟ್ ಟೈಪ್ ಬಂದು ನಾವು ನಮ್ಮ ಆಹಾರನ ಬಿಸಿ ಮಾಡೋದಕ್ಕೆ ಅಥವಾ ಕುಕ್ ಮಾಡೋದಕ್ಕೆ ಯೂಸ್ ಮಾಡೋದು. ಸೆಕೆಂಡ್ ಕ್ಯಾಟಗರಿ ಬಂದು ಡ್ರೈ ಐಟಮ್ಸ್ನ ಸ್ಟೋರ್ ಮಾಡೋದು. ಸೊ ಆದಷ್ಟು ಬಿಸಿ ಮಾಡೋಕ್ಕೆ ಯೂಸ್ ಮಾಡೋ ಪ್ಲಾಸ್ಟಿಕ್ಕನ್ನು ರಿಮೂವ್ ಮಾಡಬೇಕು. ಅಂದರೆ ಕೆಟಗರಿ ಒನ್ ಪ್ಲಾಸ್ಟಿಕ್ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಆದ್ದರಿಂದ ಈ ಪ್ಲಾಸ್ಟಿಕ್ಕನ್ನು ರಿಮೂವ್ ಮಾಡಲೇಬೇಕು. ಸೆಕೆಂಡ್ ಕ್ಯಾಟಗರಿ ಅಂದರೆ ಜಸ್ಟ್ ಡ್ರೈ ಐಟಮ್ಸ್ ಸ್ಟೋರ್ ಮಾಡೋದು. ಈ ಥರ ಐಟಮ್ಸ್ನ ನಾವು ಇದರ ಲೈಫ್ ಇರೋವರೆಗೂ ಯೂಸ್ ಮಾಡ್ಬೋದು. ಯಾವಾಗ ಇದರ ರಿಟೈರ್ಮೆಂಟ್ ಆಗಿ ನಾವು ರೀಪ್ಲೇಸ್ ಮಾಡೋಕೆ ಇಷ್ಟಪಡ್ತೀವೋ ಆವಾಗ ನಾವು ಇದಕ್ಕಿಂತ ಬೆಸ್ಟ್ ಆಪ್ಷನನ್ನು ಚೂಸ್ ಮಾಡಬೇಕು. I mean wooden, steel or glass. ಮತ್ತು ಪ್ಲಾಸ್ಟಿಕ್ಕನ್ನು ಪ್ಲಾಸ್ಟಿಕ್ಕಿಂದಾನೇ ರೀಪ್ಲೇಸ್ ಮಾಡೋದಾದರೆ ದಯವಿಟ್ಟು ಚೇಂಜ್ ಅಥವಾ ರೀಪ್ಲೇಸ್ ಮಾಡಬೇಡಿ. ಪ್ಲಾಸ್ಟಿಕ್ ಕೊಟ್ಟು ಪ್ಲಾಸ್ಟಿಕ್ ತಗೊಳ್ಳೋದ್ರಿಂದ ನಾವು ಹಳೆ ಪ್ಲಾಸ್ಟಿಕ್ ಬಾಕ್ಸ್ನ ಬಿಸಾಕಿ ನಮ್ಮ ಭೂಮಿಗೆ ಅದನ್ನು ಭಾರ ಮಾಡ್ತಾ ಇದ್ದೀವಿ. ಈ ಬಾಕ್ಸ್ಗಳು ನಮ್ಮ ಕಿಚನಲ್ಲಿ ಇರೋವರೆಗೂ ಪ್ರಾಬ್ಲಮ್ ಇಲ್ಲ. ಪ್ರಾಬ್ಲಮ್ ಸ್ಟಾರ್ಟ್ ಆಗೋದು ನಾವಿದನ್ನು ಡಸ್ಟ್ಬಿನ್ಗೆ ಹಾಕಿದ್ಮೇಲೆ. ಇದರಿಂದ ಭೂಮಿಯ ಮೇಲೆ ತುಂಬ ದುಷ್ಪರಿಣಾಮಗಳು ಉಂಟಾಗಿ ನಾಳೆ ಅದು ನಮಗೆ ಹಾನಿ ಉಂಟು ಮಾಡ್ಬೋದು. ಇವಾಗ ಕಿಚನ್ ಮೇಕೋವರ್ ಅನ್ನೋದು ತುಂಬ ಟ್ರೆಂಡ್ ಆಗಿಬಿಟ್ಟಿದೆ. ಕಿಚನ್ ಮೇಕೋವರ್ ಹೆಸರಲ್ಲಿ ನಮಗೆ ಯೂಸ್ ಇಲ್ಲ ಅಂದರೂ ಕೂಡ ನಾವು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್, ಪ್ಲಾಸ್ಟಿಕ್ ಕಂಟೈನರ್ಸ್ ಇನ್ನು ಮುಂತಾದ ವಸ್ತುಗಳನ್ನು ಜಾಸ್ತಿ ಜಾಸ್ತಿ ಖರೀದಿ ಮಾಡಿ ಅವಶ್ಯಕತೆಗಿಂತ ಜಾಸ್ತಿ ಪ್ಲಾಸ್ಟಿಕ್ ಯೂಸೇಜ್ ಆಗಿಬಿಟ್ಟಿದೆ. ಸೊ ನಾನು ಹೇಳೋದಿಷ್ಟೆ, ಆದಷ್ಟು ಕಡಿಮೆ ಪ್ಲಾಸ್ಟಿಕ್ನ ಯೂಸ್ ಮಾಡಿ, ಕಡಿಮೆ ಪ್ಲಾಸ್ಟಿಕ್ ವಸ್ತುಗಳನ್ನು ಖರೀದಿಸಿ, ಇರೋ ಪ್ಲಾಸ್ಟಿಕ್ಕನ್ನೇ ರೀಯೂಸ್ ಮಾಡಿ, ಆದಷ್ಟು ಕಡಿಮೆ ಪ್ಲಾಸ್ಟಿಕ್ಕನ್ನು ಡಸ್ಟ್ಬಿನ್ಗೆ ಬಿಸಾಕಿ. ಸೊ ದಯವಿಟ್ಟು ಪ್ಲಾಸ್ಟಿಕ್ಕನ್ನು ಡಸ್ಟ್ಬಿನ್ಗೆ ಬಿಸಾಕೋಕ್ಕೆ ಮುಂಚೆ ಒಂದು ಸಲ ಯೋಚನೆ ಮಾಡಿ. ಇದರಿಂದ ನಾವು ಬೇರೆ ಎಲ್ಲಾದರೂ ಯೂಸ್ ಮಾಡ್ಕೊಳ್ಬೋದು. ಯೂಸ್ ಮಾಡೋಕ್ಕೆ ಆಗೋದೇ ಇಲ್ಲ ಅಂದಾಗ ಮಾತ್ರ ಅದನ್ನು ಡಸ್ಟ್ಬಿನ್ಗೆ ಬಿಸಾಕಿ. ಸೊ ನಾನು ಆದಷ್ಟು ಮುಂಚೆಯಿಂದನೂ ಗ್ಲಾಸ್ ಕಂಟೈನರ್ಸ್ ಹಾಗೂ ಸ್ಟೀಲ್ ಬಾಕ್ಸ್ಗಳನ್ನೇ ಯೂಸ್ ಮಾಡ್ತಾ ಬಂದಿರೋದು. ಹಾಗಂತ ನನ್ನ ಹತ್ರ ಪ್ಲಾಸ್ಟಿಕ್ ಕಂಟೈನರ್ಸ್ ಇಲ್ಲ ಅಂತ ಅಲ್ಲ, ನನ್ನ ಹತ್ರನೂ ಪ್ಲಾಸ್ಟಿಕ್ ಬಾಕ್ಸಸ್ ಇದೆ. ಆದರೆ ನಾನು ಅದನ್ನೇ ಯೂಸ್ ಮಾಡ್ತೀನಿ ಅಥವಾ ಬೇರೆ ಕಡೆ ರೀಯೂಸ್ ಮಾಡ್ತೀನಿ. ಹಾಗೂ ನಾನು ಪ್ಲಾಸ್ಟಿಕ್ ಬಾಕ್ಸಸ್ನ ಚೇಂಜ್ ಮಾಡಲೇಬೇಕು ಅಂದರೆ ಅದನ್ನು ಸ್ಟೀಲ್ ಅಥವಾ ಗ್ಲಾಸ್ ಬಾಕ್ಸಸ್ಸಿಂದಾನೇ ರೀಪ್ಲೇಸ್ ಮಾಡ್ತೀನಿ. ಪ್ಲಾಸ್ಟಿಕ್ ಬಾಕ್ಸನ್ನು ಬಿಸಾಕಿ ಮತ್ತೆ ಪ್ಲಾಸ್ಟಿಕ್ ಬಾಕ್ಸನ್ನಂತೂ ಪರ್ಚೇಸ್ ಮಾಡಲ್ಲ.
ಇದನ್ನು ಕೂಡ ಎಲ್ಲರೂ ಒಂದು ಸಜೆಷನ್ ಅಂತ ಕನ್ಸಿಡರ್ ಮಾಡಿ. ಗ್ಲಾಸ್ ಬಳಸೋಕೆ ಕಷ್ಟ ಅನ್ನೋರು ಸ್ಟೀಲ್ ತಗೊಳ್ಳಿ, ಸ್ಟೀಲ್ ಕಾಸ್ಟ್ಲಿ ಅನ್ನೋರು ನಾನು ಹೇಳಿರೋ ಕೆಟಗರಿ ಒನ್ ಪ್ಲಾಸ್ಟಿಕ್ನ ಮಾತ್ರ ರೀಪ್ಲೇಸ್ ಮಾಡಿ ಮಿಕ್ಕಿದ್ದನ್ನು ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಇದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ. ಇನ್ನು ಅದೇ ಲಿಕ್ವಿಡ್ನ ಯೂಸ್ ಮಾಡಿಕೊಂಡು ನಾನು ಗೋಡೆಗಳನ್ನು ಹಾಗೂ ಕಿಚನ್ ಸ್ಲ್ಯಾಬನ್ನು ಎಲ್ಲದನ್ನು ಒಂದು ಸತಿ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಕ್ಲೀನಾಗಿ ಒರೆಸ್ಕೊಳ್ತಾ ಇದ್ದೀನಿ. ಇನ್ನು ಇವಾಗ ಸಿಂಕ್ ಏರಿಯಾನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಿಚನ್ ಲೈಟ್ಸ್ ಕಿಚನ್ ಮೇಕೋವರಲ್ಲಿ ತುಂಬ ಟ್ರೆಂಡಿಂಗ್ ಆಗಿದೆ. ಆದ್ದರಿಂದ ಈ ಲೈಟ್ಸ್ ಹಾಕಿದ್ಮೇಲೆ ಕಿಚನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ನನಗೂ ಕೂಡ ನನ್ನ ಕಿಚನ್ಗೆ ಈ ಲೈಟ್ಸ್ ಹಾಕಬೇಕು ಅಂತ ಇಷ್ಟ ಆಯಿತು. ಆದ್ದರಿಂದ ನಮ್ಮ ಮನೆಯವರಿಗೆ ಹೇಳಿ ಈ ಕಿಚನ್ ಲೈಟ್ಸನ್ನು ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಲೈಟ್ಸ್ ಹಾಕಿದ ಮೇಲಂತೂ ಕಿಚನ್ ತುಂಬಾ ಸುಂದರವಾಗಿ ಕಾಣಿಸ್ತಾ ಇತ್ತು. ಇದನ್ನು ನಿಮಗೆ ವಿಡಿಯೋ ಕೊನೆಯಲ್ಲಿ ತೋರಿಸ್ತೀನಿ. ಇವಾಗ ಲೈಟ್ಸ್ ಎಲ್ಲ ಫಿಕ್ಸ್ ಮಾಡಿದ್ದಾಯಿತು. ಒಂದ್ಸಲ ಕಿಚನ್ ಸ್ಲ್ಯಾಬನ್ನು ಕ್ಲೀನಾಗಿ ಒರೆಸ್ಕೊಳ್ತಾ ಇದ್ದೀನಿ. ಕಿಚನ್ನಲ್ಲಿ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ ಇಡೋದಕ್ಕಿಂತ ನ್ಯಾಚುರಲ್ ಪ್ಲ್ಯಾಂಟ್ಸ್ ಇಟ್ಟರೆ ಅದರ ಬ್ಯೂಟಿ ಇನ್ನೂ ಚೆನ್ನಾಗಿರುತ್ತೆ. ಸೊ ಆದ್ದರಿಂದ ಇಲ್ಲಿ ನಾನು ಎರಡು ಮನಿ ಪ್ಲ್ಯಾಂಟನ್ನು ಕೂಡ ಇಟ್ಕೊಳ್ತಾ ಇದ್ದೀನಿ. ಕಿಚನ್ನಲ್ಲಿ ಡೈಲಿ ಒಗ್ಗರಣೆ ಹಾಕ್ತಾ ಇರ್ತೀವಿ, ಅಡುಗೆ ಮಾಡ್ತಾ ಇರ್ತೀವಿ. ಆದ್ದರಿಂದ ಈ ಡಬ್ಬಗಳ ಮೇಲೆಲ್ಲ ಎಣ್ಣೆ ಜಿಡ್ಡು ಕುತ್ಕೊಂಡು ಒಂಥರ ಜಿಡ್ ಜಿಡ್ಡಾಗ್ಬಿಟ್ಟಿರುತ್ತೆ. ಇದನ್ನು ರೆಗ್ಯುಲರ್ ಆಗಿ ಕ್ಲೀನ್ ಮಾಡ್ತಾ ಇರೋದ್ರಿಂದ ನಮ್ಮ ಬಾಕ್ಸ್ಗಳು ಕೂಡ ಕ್ಲೀನಾಗಿರುತ್ತೆ, ನೀಟಾಗಿರುತ್ತೆ. ಸೊ ಎಲ್ಲದನ್ನ ಕ್ಲೀನ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇಲ್ಲಿ ಕೂಡ ನಾನು ಒಂದು ಮನಿ ಪ್ಲ್ಯಾಂಟನ್ನು ಇಟ್ಟಿದ್ದೀನಿ. ಪ್ರತಿ ಸಲ ಆಯಿಲ್ ಬಾಟಲ್ಸನ್ನು ನಾವು ಕ್ಲೀನಾಗಿ ನೀಟಾಗಿ ಒರೆಸಿ ಇಡೋದ್ರಿಂದ ಅದರ ಮೇಲಿರೋ ಜಿಡ್ಡೆಲ್ಲ ಕ್ಲೀನಾಗಿ ಆಯಿಲ್ ಬಾಟಲ್ಸ್ ಕ್ಲೀನ್ ಮತ್ತು ನೀಟಾಗಿರುತ್ತೆ. ಇಲ್ಲಿ ನನಗೆ ರೆಗ್ಯುಲರ್ ಯೂಸ್ಗೆ ಬೇಕಾಗಿರೋ ಉಪ್ಪಿನ ಭರಣಿಗಳು, ತುಪ್ಪದ ಬಾಟಲ್ ಹಾಗೂ ಎಣ್ಣೆ ಬಾಟಲ್ಗಳನ್ನು ಇಟ್ಕೊಂಡಿದ್ದೀನಿ. ಎಲ್ಲರ ಮನೇಲೂ ಇರೋ ಥರ ಈ ಥರದ ಒಂದು ಸ್ಟ್ಯಾಂಡ್ ನಮ್ಮ ಮನೇಲೂ ಕೂಡ ಇದೆ. ಅಲ್ಲಿ ಡೆಕೋರೇಷನ್ಗೆ ಅಂತ ಒಂದು ಚಿಕ್ಕ ಪ್ಲ್ಯಾಂಟನ್ನು ಇಟ್ಟಿದ್ದೀನಿ ಮತ್ತು ನಾಲ್ಕು ಮಿನಿ ಮಾಂಕ್ಗಳನ್ನು ಕೂಡ ಇಟ್ಟಿದ್ದೀನಿ. ಈ ನಾಲ್ಕು ಗೊಂಬೆಗಳು ತುಂಬಾ ಸುಂದರವಾಗಿದೆ ಹಾಗೂ ಒಂದು ಒಳ್ಳೆ ಮೆಸೇಜನ್ನು ಕೂಡ ಕೊಡುತ್ತೆ. ಈ ನಾಲ್ಕು ಗೊಂಬೆಗಳು ನನಗೆ ಒಂಥರ ಮೋಟಿವೇಶನ್ ಇದ್ದಾಗೆ. ಈ ಗೊಂಬೆಗಳನ್ನು ನೋಡಿದಾಗೆಲ್ಲ ನನಗೆ ನೆನಪಾಗೋದೇನೆಂದರೆ, ನಮಗೆ ಯಾರು ಏನೇ ಅಂದರೂ ಕೂಡ ಅದನ್ನೆಲ್ಲ ತಲೆಗೆ ಹಾಕ್ಕೊಳ್ದೆ, ಯೋಚನೆ ಮಾಡದೆ, ಯಾವುದನ್ನು ಕಿವಿಗೆ ಹಾಕ್ಕೊಳ್ದೆ, ಯಾವುದನ್ನು ನೋಡದೆ, ವಾಪಸ್ ಮಾತಾಡದೆ ನಮ್ಮ ಕೆಲಸನ ನಾವು ಮಾಡಬೇಕು ಅಂತ. ಇದೇ ಮೋಟಿವೇಶನ್ಗೋಸ್ಕರ ಈ ಗೊಂಬೆಗಳನ್ನು ನಾನು ನನ್ನ ಕಿಚನಲ್ಲಿಟ್ಟಿರೋದು. ಇಲ್ಲಿರೋ ಬಾಕ್ಸಸ್ಗಳು ಕೂಡ ತುಂಬಾ ಮೆಸ್ಸಿಯಾಗಿ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಆದ್ದರಿಂದ ಈ ರ್ಯಾಕನ್ನು ಕೂಡ ನಾನಿಲ್ಲಿ ಇವಾಗ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ.
ಬಾಕ್ಸಸ್ನೆಲ್ಲ ಇಡೋಕ್ಕೂ ಮುಂಚೆ ಈ ಥರ ನನ್ನ ಹತ್ರ ಒಂದು ಫ್ಲೋರ್ ಶೀಟ್ ಇತ್ತು, ಅದನ್ನೇ ನಾನು ಕಟ್ ಮಾಡಿಕೊಂಡು ಇಲ್ಲಿ ಕೂಡ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಎಲ್ಲ ಬಾಕ್ಸಸ್ನ ಒಂದೇ ಸಲ ಇಟ್ಬಿಟ್ರೆ ಹಿಂದೆ ಇರೋದು ಕಾಣಿಸಲ್ಲ, ಆದ್ದರಿಂದ ನನ್ನ ಹತ್ರ ಈ ಥರ ಇರೋ ಕಾರ್ಡ್ಬೋರ್ಡ್ ಬಾಕ್ಸ್ಗಳಿತ್ತು, ಅದಕ್ಕೆ ನಾನು ವಾಲ್ಪೇಪರನ್ನು ಹಾಕಿಬಿಟ್ಟು ಕ್ಲೋಸ್ ಮಾಡಿ ಒಂಥರ ಲೆವೆಲ್ಸ್ ಮಾಡ್ಕೊಳ್ಳೋದಕ್ಕೆ ಇದನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲ ಬಾಕ್ಸಸ್ಗಳನ್ನು ಇಲ್ಲಿ ಜೋಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಹಿಂದ್ಗಡೆ ಇರೋ ಬಾಕ್ಸ್ ಹೈಟಲ್ಲಿರೋದ್ರಿಂದ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಮತ್ತು ಅಡುಗೆ ಮಾಡಬೇಕಾದ್ರೆ ಪಟ್ ಅಂತ ಕೈಗೆ ಸಿಗುತ್ತೆ. ಸೊ ನಾನು ಕೆಲವೊಂದು ಪ್ಲಾಸ್ಟಿಕ್ ಬಾಕ್ಸಸ್ಗಳನ್ನು ಈ ಗ್ಲಾಸ್ ಬಾಕ್ಸ್ಗಳಿಂದ ರೀಪ್ಲೇಸ್ ಮಾಡ್ತಾ ಇದ್ದೀನಿ. ಸೊ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಈ ಗ್ಲಾಸ್ ಜಾರ್ಸ್ಗೆ ತುಂಬಿಡ್ತಾ ಇದ್ದೀನಿ. ಹಾಗಂತ ನಾನು ಈ ಪ್ಲಾಸ್ಟಿಕ್ ಬಾಕ್ಸಸ್ಗಳನ್ನೆಲ್ಲ ಬಿಸಾಕೋಲ್ಲ, ಎಲ್ಲಾದರೂ ಬೇರೆ ಕಡೆ ರೀಯೂಸ್ ಆಗುತ್ತಾ ಅಂತ ಎತ್ತಿಟ್ಟಿದ್ದೀನಿ ಅಥವಾ ನೀಡಿರೋರಿಗೆ ಅದನ್ನು ಕೊಟ್ಬಿಡ್ತೀನಿ. ಎಲ್ಲ ಬಾಕ್ಸಸ್ಗಳಿಗೆ ಲೇಬಲಿಂಗ್ ಕೂಡ ಮಾಡಿಕೊಂಡು ಅದ್ರ ಮೇಲೆ ಯಾವ್ಯಾವ ಐಟಮ್ಸ್ ಇದೆ ಅಂತ ಹೆಸರು ಕೂಡ ಬರೆದು ಇಟ್ಕೊಳ್ತಾ ಇದ್ದೀನಿ. ಕೆಲವೊಂದು ಸಲ ನಮ್ಮ ಮನೆಯವರು ಕೂಡ ಅಡುಗೆ ಮಾಡೋದ್ರಿಂದ ಅವರಿಗೆ ಇದು ಯೂಸ್ ಆಗುತ್ತೆ. ನೋಡಿ, ಎಲ್ಲ ಬಾಕ್ಸಸ್ ಇಟ್ಮೇಲೆ ಹೇಗೆ ಕಾಣಿಸ್ತಾ ಇದೆ ಅಂತ. ನಾನು ಜಾಸ್ತಿ ಆರ್ಗನೈಸರ್ಸ್ನ ಖರೀದಿ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಸೊ ಡ್ರಿಲ್ ಮಾಡಬಾರ್ದು ಅಂತ ಕಪ್ಸನ್ನು ಇಡೋದಕ್ಕೆ ಈ ಥರ ಆರ್ಗನೈಸರ್ನ ಪರ್ಚೇಸ್ ಮಾಡಿದ್ದೀನಿ. ಇದರಲ್ಲಿ ಐದರಿಂದ ಹತ್ತು ಕಪ್ಗಳನ್ನು ನೀಟಾಗಿ ಆರ್ಗನೈಸ್ ಮಾಡ್ಬೋದು ಮತ್ತು ಹಾರಿಸಾಂಟಲ್ ಸ್ಪೇಸನ್ನು ನಾವು ಯೂಸ್ ಮಾಡ್ಕೊಳ್ಬೋದು.
ಮತ್ತು ಕಿಚನ್ ಸುಂದರವಾಗಿ ಕಾಣಬೇಕು ಅಂದರೆ ಸ್ವಲ್ಪ ಡೆಕಾರ್ಸ್ ಕೂಡ ಅವಶ್ಯಕತೆ ಇದೆ. ಆದರೆ ನನಗೆ ದುಡ್ಡು ಕೊಟ್ಟು ಅದನ್ನು ಪರ್ಚೇಸ್ ಮಾಡೋಕ್ಕೆ ಇಷ್ಟ ಇಲ್ಲ. ಸೊ ನಾನೇ ಮನೆಯಲ್ಲಿ ಕಾರ್ಡ್ಬೋರ್ಡನ್ನು ಯೂಸ್ ಮಾಡಿಕೊಂಡು ಈ ಥರ ಒಂದು ಡೆಕಾರನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಫುಡ್ ಪಾರ್ಸಲ್ ಜೊತೆಗೆ ಕೊಟ್ಟಿರೋ ಫೋಕ್, ನೈಫ್, ಸ್ಪೂನನ್ನು ಪೇಂಟ್ ಮಾಡಿಕೊಂಡು ಈ ಥರ ಒಂದು ಡೆಕೋರನ್ನು ರೆಡಿ ಮಾಡಿದ್ದೀನಿ. ನೀವು ಕೂಡ ಈ ಥರ ಡೆಕೋರ್ಸ್ನ ಮನೆಯಲ್ಲೇ ಕಡಿಮೆ ಟೈಮಲ್ಲಿ ಪ್ರಿಪೇರ್ ಮಾಡ್ಕೊಳ್ಬೋದು. ಮತ್ತು ಸ್ವಲ್ಪ ಎಕ್ಸ್ಟ್ರಾ ಸ್ಪ್ಯಾಚುಲಾಸ್ ಇದ್ದಿದ್ದರಿಂದ ಅದಕ್ಕೆ ವಾಲ್ಪೇಪರನ್ನು ಸ್ಟಿಕ್ ಮಾಡಿಬಿಟ್ಟು ಈ ಥರದ ಡೆಕೋರ್ಸ್ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಈ ಡೆಕೋರ್ಸ್ನ ಒಂದು ಐದರಿಂದ ಹತ್ತು ನಿಮಿಷದಲ್ಲೇ ನಾವು ರೆಡಿ ಮಾಡ್ಕೊಳ್ಬೋದು. ಮತ್ತು ಇದನ್ನೆಲ್ಲ ಕಿಚನ್ಗೆ ಅಂಟಿಸೋದ್ರಿಂದ ಕಿಚನ್ ತುಂಬಾ ಸುಂದರವಾಗಿ ಕಾಣಿಸುತ್ತೆ. ಮತ್ತು ಇಲ್ಲಿ ಇನ್ನೊಂದು ಡೆಕೋರ್ ತೋರಿಸ್ತಾ ಇದ್ದೀನಲ್ಲ, ಇದನ್ನು ಕೂಡ ಮನೆಯಲ್ಲೇ ಮಾಡಿರೋದು. ಜಸ್ಟ್ ಕಾರ್ಡ್ಬೋರ್ಡನ್ನು ಕಟ್ ಮಾಡಿಕೊಂಡು ಅದ್ರ ಮೇಲೆ ನಿಮಗೆ ಹೇಗೆ ಬೇಕು ಹಾಗೆ ಪೇಂಟ್ ಮಾಡಿಕೊಂಡ್ರೆ ಈ ಡೆಕೋರ್ ರೆಡಿ ಆಗುತ್ತೆ ಮತ್ತು ಅಷ್ಟೇ ಸುಂದರವಾಗಿ ಕೂಡ ಕಾಣಿಸುತ್ತೆ. ಈ ಐಟಮ್ಸ್ ಎಲ್ಲ ಹೇಗಾಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬನ್ನಿ ಇವಾಗ ಇದನ್ನೆಲ್ಲ ಸ್ಟಿಕ್ ಮಾಡೋಣ. ನಾನು ಪ್ಲಾಸ್ಟಿಕ್ ಸ್ಪ್ಯಾಚುಲಾಸ್ನೆಲ್ಲ ವುಡನ್ ಸ್ಪ್ಯಾಚುಲಾಸಿಂದ ರೀಪ್ಲೇಸ್ ಮಾಡಿರೋದ್ರಿಂದ ಇದನ್ನು ಆರ್ಡರ್ ಮಾಡಿ ಮೀಶೋಯಿಂದ ತೊಗೊಂಡಿದ್ದೆ. ಇದನ್ನು ಕೂಡ ಇಲ್ಲಿ ಇವಾಗ ಇಡ್ತಾ ಇದ್ದೀನಿ. ಉಫ್, ಎಲ್ಲ ಕಿಚನ್ ಆರ್ಗನೈಸ್ ಮಾಡಿದ್ದಾಯಿತು. ಇವಾಗ ಕಸ ಹೊಡೆದು ನೆಲ ಒರೆಸ್ಕೊಂಡ್ಬಿಟ್ರೆ ಕಿಚನ್ ರೆಡಿ ಆಗುತ್ತೆ. ಇಲ್ಲಿ ಆನಿಯನ್ ಮತ್ತು ಗಾರ್ಲಿಕ್ ಇಡೋದಕ್ಕೆ ಒಂದು ಸ್ಟೀಲ್ ರ್ಯಾಕನ್ನು ಕೂಡ ಪರ್ಚೇಸ್ ಮಾಡಿದ್ದೀನಿ. ಕಿಚನ್ಗೆ ಅಂತ ಹೊಸ ಮ್ಯಾಟ್ ತೊಗೊಂಡಿದ್ದೀನಿ. ಈ ಮ್ಯಾಟನ್ನು ಕೂಡ ಇವಾಗ ಹಾಕ್ತಾ ಇದ್ದೀನಿ. Mom's kitchen open twenty four bar seven ಎಷ್ಟು ನಿಜ ಅಲ್ವಾ? ಈ ಡೆಕೋರ್ ತುಂಬ ಇಷ್ಟ ಆಗಿರೋದ್ರಿಂದ ನಾನು ಇದನ್ನು ಪರ್ಚೇಸ್ ಮಾಡಿದ್ದೀನಿ ಮತ್ತು ಇಲ್ಲಿ ಹ್ಯಾಂಗ್ ಮಾಡ್ತಾ ಇದ್ದೀನಿ. ಫ್ರಿಜ್ ಮೇಲೆ ಸ್ಟಿಕ್ ಮಾಡೋ ಮ್ಯಾಗ್ನೆಟಿಕ್ ಬೋರ್ಡ್ ಆನ್ಲೈನಲ್ಲಿ ಎಷ್ಟೊಂದು ಕಾಸ್ಟ್ಲಿ ಇದೆ. ಅದಕ್ಕೆ ನಾನಿಲ್ಲಿ ಒಂದು ಐಡಿಯಾ ಯೂಸ್ ಮಾಡಿ ಮಕ್ಕಳು ಯೂಸ್ ಮಾಡೋ ಎಲ್ ಸಿ ಡಿ ರೈಟಿಂಗ್ ಟ್ಯಾಬ್ಲೆಟನ್ನು ಫ್ರಿಜ್ ಮೇಲೆ ಸ್ಟಿಕ್ ಮಾಡಿದ್ದೀನಿ. ಇದು ಹಾರ್ಡ್ಲಿ ಟೂ ಹಂಡ್ರೆಡ್ ರುಪೀಸ್ಗೆ ಸಿಕ್ಬಿಡುತ್ತೆ. ಬನ್ನಿ ಫೈನಲ್ ಆಗಿ ನಮ್ಮ ಕಿಚನ್ ಹೇಗೆ ಕಾಣಿಸ್ತಾ ಇದೆ ಅಂತ ನೋಡ್ಕೊಂಬರೋಣ.
ಈ ಕಿಚನ್ ಮೇಕ್ ಓವರ್ ನನ್ನ ತುಂಬ ದಿನದ ಕನಸು ಇವತ್ತು ನನಸಾಯಿತು. ಮುಂದೆ ಕಿಚನ್ ಮೇಕ್ ಓವರ್ ಮಾಡೋರಿಗೂ ಕೂಡ ಈ ವಿಡಿಯೋ ಯೂಸ್ಫುಲ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಆದಷ್ಟು ನಿಮ್ಮ ಮನೇಲೂ ಕೂಡ ಪ್ಲಾಸ್ಟಿಕ್ಕನ್ನು ಕಡಿಮೆ ಯೂಸ್ ಮಾಡಿ, ಪ್ಲಾಸ್ಟಿಕ್ ಸಾಮಾನು ಖರೀದಿ ಮಾಡೋದನ್ನು ಕಡಿಮೆ ಮಾಡಿ. ಗ್ಲಾಸ್, ಸ್ಟೀಲ್, ಸಿರಾಮಿಕ್ನಂಥ ಒಳ್ಳೆ ಪ್ರಾಡಕ್ಟ್ಸನ್ನು ಯೂಸ್ ಮಾಡಿ, ನಿಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಹಾಗೂ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಕಿಚನ್ ಮೇಕ್ ಓವರ್ ಹೇಗಾಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್.